ನಮಸ್ತೆ, ನಾನು ಅಡ್ವೊಕೇಟ್ ನಾಗರಾಜ್ ಕುಡುಪಲಿ. ಮೂಡ ಹಗರಣದ ಬಗ್ಗೆ ಏನು ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದಾರೆ. ಈ ಅನುಮತಿ ಕೊಟ್ಟಿದ್ದನ್ನ ಈ ಆರ್ ಕನ್ನಡ ಪಬ್ಲಿಕ್ ನ್ಯೂಸ್, ಇದು ಬಿಜೆಪಿ ಬಕೆಟ್ ಚಾನಲ್ ಇದು. ಹಾಕ್ಯಂದ್ ರುಬ್ಬಕತ್ತಾರೆ. ನಮ್ಮಲ್ಲೇ ಮೊದಲು ನಾವ ಇದನ್ನ ಬಯಲಿಗೆ ಎಳೆದದ್ದು, ಹಂಗ ಹಿಂಗ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇನ್ನೂ ಅನುಮತಿ ಕೊಟ್ಟಿದ್ದಾರೆ, ಕೇಸ್ ಫೈಲ್ ಮಾಡ್ರಿ ಅಂತ. ಇನ್ನೂ ಕೇಸ್ ಫೈಲ್ ಮಾಡಬೇಕು, ಎವಿಡೆನ್ಸ್ ಹೇಳಬೇಕು, ಕಾಗ್ನಿಸೆನ್ಸ್ ತಗೋಬೇಕು, ಕಾಗ್ನಿಜಬಲ್ ಅಫೆನ್ಸ್ ಹೌದು ಅಲ್ಲ ನಿರ್ಧಾರವನ್ನ ಜನಪ್ರತಿನಿಧಿ ನ್ಯಾಯಾಲಯ ನೋಡಬೇಕು. ಇದ್ರ ಮುಂದೆ ಏನೇನದಾವ ಇನ್ನೂ ಘಟನೆಗಳು ಅಂದ್ರೆ, ಭ್ರಷ್ಟಾಚಾರ ನಿಗ್ರಹ ಸೆಕ್ಷನ್ 17 ಕೆಳಗೆ, ಮತ್ತೆ ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್ ಬರ್ಬೋದು. ಈ ರೀತಿಯ ಹಲವು ಸೆಕ್ಷನ್ಗಳು ಇದ್ದಾಗ ಇದರಲ್ಲಿ ಮೇಲ್ನೋಟಕ್ಕೆ ಏನಿದೆ ಅಂದ್ರೆ, ಇದು ಬಿ ಸಿವಿಲ್ ನೇಚರ್. ಇದು ಟ್ರಾನ್ಸಾಕ್ಷನ್ಸ್ ಅನೇಕ ವರ್ಷಗಳಿಂದ ನಡೀತಾ ಬಂದಿದೆ. ಸೊ ಪ್ರಾಸಿಕ್ಯೂಷನ್ ಅನೇಕ ವರ್ಷಗಳಿಂದ ನಡೀತಾ ಬಂದ್ರೆ ಈಗ ಏನಾಗಿದೆ ಅಂದ್ರೆ, ಅನುಮತಿ ಕೊಟ್ಟಿದ್ದಾರೆ. ಅನುಮತಿ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ನುಂಗಲಾರದ ತುತ್ತು ಸಿದ್ದರಾಮಯ್ಯನವರು. ಕೇಂದ್ರ ಸರ್ಕಾರದ ಒಂದು ಅಣತಿಯ ಮೇರೆಗೆ, ಇನ್ಫ್ಲುಯೆನ್ಸ್ ಮೇಲೆ ರಾಜ್ಯಪಾಲರು ಈ ಒಂದು ಅನುಮತಿಯನ್ನು ಕೊಟ್ಟಿದ್ದಾರೆ ಅಂತ ಜನರ ಅಭಿಪ್ರಾಯ ಆಗಿದೆ ಮತ್ತು ಕಾಂಗ್ರೆಸ್ ಪಕ್ಷದ ಅಭಿಪ್ರಾಯ ಆಗಿದೆ. ಸೊ ಈಗ ಕಾನೂನಿನ ಪ್ರಕಾರ ಮುಂದೇನಾಗಬಹುದು, ಇದನ್ನ ಈಗ ಚಾಲೆಂಜ್ ಮಾಡ್ತಾರೆ ಕಾಂಗ್ರೆಸ್ನವರು. ಇದನ್ನ ಈ ಗವರ್ನರ್ ಆರ್ಡರ್ನ ರಿಟ್ ಪಿಟಿಷನ್ ಮೂಲಕ ಗೌರವಾನ್ವಿತ ಹೈಕೋರ್ಟ್ನಲ್ಲಿ ನಾವು ಅದನ್ನ ಪ್ರಶ್ನೆ ಮಾಡುವಂತ ಅವಕಾಶ ಇದೆ ಒಂದು. ಎರಡನೇದು, ಅದಕ್ಕೆ ಇಂಟೀರಿಯಂ ಸ್ಟೇ ಸಿಗ್ತದೆ. ಆಫ್ಟರ್ವರ್ಡ್ಸ್ ಇವರು ಗೌರವಾನ್ವಿತ ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಈ ಪೆಟಿಷನ್ ಅನ್ನ ಈ ಅಬ್ರಹಾಂ ಹಾಕಿ, ಅದರ ಮೇಲೆ ಎವಿಡೆನ್ಸ್ ಹಾಕಿ, ಸೋರ್ಸ್ ಸ್ಟೇಟ್ಮೆಂಟ್ ಮಾಡಿ ಕಾಗ್ನಿಸೆನ್ಸ್ ಆರ್ಡರ್ನ ತಗೋತಾರೆ. Whether it could be refer to the investigation to the agency or the sworn statement would be recorded. So but herein ಏನಾಗ್ತದೆ ಅಂದ್ರೆ, ಮುಂದಿನ ಕಾಗ್ನಿಸೆನ್ಸ್ ಆರ್ಡರ್ ಆದ್ಮೇಲೆ ಕಾಗ್ನಿಸೆನ್ಸ್ ಆರ್ಡರ್ ಮೇಲೆ ಮತ್ತೆ ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಮೂಲಕ ಕ್ವಾಶ್ 482 CrPC ಕೆಳಗೆ ಕ್ವಾಶ್ ಪ್ರೊಸೀಡಿಂಗ್ಸ್ಗೆ ಹೋಗಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಸೊ ಹಾಗಾದ್ರೆ ಈ ಪ್ರಾಸಿಕ್ಯೂಷನ್ನು ಕಾನೂನುಬದ್ಧವಾಗಿ ಸ್ಟಾರ್ಟ್ ಆಗಬೇಕಾದ್ರೆ, ಎವಿಡೆನ್ಸ್ ಸ್ಟಾರ್ಟ್ ಆಗಬೇಕಾದ್ರೆ ಸುಮಾರು 2-3 ವರ್ಷ ಹೋಗ್ತದೆ. ಈಗ ನಾನೇ ರಾಣೆಬೆನ್ನೂರು MLA ಬಂದು ನನ್ನ ಮನೆ ಮುರಿದು ನಾನು ಸಾಯ್ಸಕ್ಕೆ ಬಂದಿದ್ದ. ಅದನ್ನ ನಾನು ಕೇಸ್ ಹಾಕಿದ್ದೀನಿ. ಜನಪ್ರತಿನಿಧಿ ನ್ಯಾಯಾಲಯದಲ್ಲಿ ಕಾಗ್ನಿಸೆನ್ಸ್ ಆಗಿದೆ, ಎವಿಡೆನ್ಸ್ ಬಂದ ಟೈಮ್ ಬೇಲ್ ಕೊಟ್ಟಿದ್ದಾನೆ, ಕೋರ್ಟ್ ಮುಂದೆ ಬಂದು ಆರೋಪಿಯಾಗಿ ನಿಂತಿದ್ದಾನೆ ಅರುಣಣ್ಣನು. ಸೊ ಆ ನಂತರ ಏನಾಗಿದೆ ಅಂದ್ರೆ ಅದು ಕ್ವಾಶ್ ಪ್ರೊಸೀಡಿಂಗ್ಸ್ ಹೋಗಿದ್ದಾರೆ.
ಕ್ವಾಶ್ ಪ್ರೊಸೀಡಿಂಗ್ಸ್ ಹೋಗಿರೋದ್ರಿಂದ ಅಲ್ಲಿ ಡಿಲೇ ಆಗ್ತಾ ಇದೆ 482 ಕೆಳಗೆ. ಸೊ ಹೀಗಾಗಿ 2021ರ ಮ್ಯಾಟ್ರ್ 2024 ಆದರೂ ಕೂಡ ನಮಗೆ ಎವಿಡೆನ್ಸ್ ಹೇಳಕ್ಕೆ ಅವಕಾಶ ಸಿಕ್ಕಲ್ಲ. ಅವನನ್ನು ಆರೋಪಿ ಅಂತ ಹೇಳಿ, ಅಪರಾಧಿ ಅಂತೇಳಿ ನಾನು ಪ್ರೂವ್ ಮಾಡಲಿಕ್ಕೆ ನನಗಿನ್ನೂ ಅವಕಾಶ ಸಿಕ್ಕಲ್ಲ. ನನಗೆ ಅವಕಾಶವನ್ನು ಸಿಕ್ಕರೆ, ಆ 482 ತಕ್ಕಂಡ್ರೆ ನಾನು ಈಗಲೂ ರೆಡಿ ಇದ್ದೇನೆ, ಕನ್ವಿಕ್ಷನ್ ಮಾಡಿಸೇ ತೀರ್ತೇನೆ. ಸೊ ಕಾರಣ, ಸಿದ್ದರಾಮಯ್ಯನವರನ್ನ ಕಟ್ಟಿ ಹಾಕೋದು ಅಷ್ಟು ಸುಲಭವಲ್ಲ. ಹತಾಶ ಭಾವನೆಯಿಂದ ಬಿಜೆಪಿಯ ಹೈಕಮಾಂಡು ಈ ರೀತಿ ಬಿಜೆಪಿಯವರು ಸಿದ್ದರಾಮಯ್ಯನವರನ್ನ ಮತ್ತು ಕಾಂಗ್ರೆಸ್ ಪಾರ್ಟಿಯನ್ನ ಕಟ್ಟಿ ಹಾಕುವುದು ಆಗೋದಿಲ್ಲ ಅಂತ ಹೇಳಿ ಮಾಡಿದ್ದಾರೆ. ಇದರಿಂದ ಕಾಂಗ್ರೆಸ್ ಪಾರ್ಟಿ ಇನ್ನಷ್ಟು ಗಟ್ಟಿ ಆಗ್ತದೆ, ಯೂನಿಟ್ ಆಗ್ತದೆ. ಇದರಲ್ಲೆಲ್ಲ ಎಲ್ಲರೂ ಇದ್ದಾರೆ. ಇದರಲ್ಲಿ ಯಾರು ಏನು ಕಿತ್ತೂರು ಸಂಸ್ಥಾನವನ್ನು ನಾಶ ಮಾಡಿದ್ರಲ್ಲ, ಹಂಗೆ ಯಾರು ಇಲ್ಲಿ ಒಳಗ ಪಿತೂರಿದಾರಿಲ್ಲ. ಏನು ಟಿಪ್ಪು ಸುಲ್ತಾನ ಪಿತೂರಿ ಮಾಡಿ ಏನು ಪೂರ್ಣಯ್ಯ ಮತ್ತು ಈ ಮೀರ್ ಸಾದಕ ಸೇರಿ ಸಾಮ್ರಾಜ್ಯವನ್ನು ಕೆಡವಿದ್ರಲ್ಲ, ಹಾಗೆ ಈ ಕರ್ನಾಟಕ ಸರ್ಕಾರವನ್ನು ಇದನ್ನು ಮಾಡಲಿಕ್ಕೆ ಆಗೋದಿಲ್ಲ. ಕಾರಣ, ನಾನು ನಾಗರಾಜ್ ಕುಡುಪಲಿ, ಅಡ್ವೊಕೇಟ್, ಇದನ್ನು ನನ್ನ ಕಾನೂನು, ನನಗೆ ತಿಳಿದ ಮಟ್ಟಿಗೆ ಕಾನೂನನ್ನು ಈಗ ಹೇಳಿದ್ದೀನಿ. ಸಿದ್ದರಾಮಯ್ಯನವರನ್ನ ಏನೂ ಮಾಡಲಿಕ್ಕಾಗೋದಿಲ್ಲ. ಆ ಕಾನೂನಿನಿಂದ ಅವ್ರಿಗೆ ಶಿಕ್ಷಣ ಕೊಡ್ಸೋಕ್ಕಾಗಲ್ಲ, ಅವ್ರನ್ನ ಅರೆಸ್ಟು ಮಾಡ್ಸೋಕ್ಕಾಗೋದಿಲ್ಲ. ಅಲ್ಲಿವರೆಗೂ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಲೀಗಲ್ ಸೆಲ್ಲು ಸುಮ್ ಕುಂದ್ರದಿಲ್ಲ, ರಿಟ್ ಹಾಕಿ ಸ್ಟೇ ತಗೊಂತಾರೆ. That's all. Jai Hind, Jai Karnataka. Nagaraj Kudupali, advocate, Ranebennur. Jai Hind, Jai Karnataka.